ಅವರಿಗೆ ಪಕ್ಷದಿಂದ ಒಂದು ನೋಟಿಸ್ ಕೊಡ್ತಿದ್ದೀವಿ ಅಂತ ಮೊನ್ನೆ ಇದು ಮಾಡಿದ್ದಾರೆ.
ಹೌದು
ಜಿಲ್ಲಾಧ್ಯಕ್ಷ ಕೂಡ ಅದರ ಹೆಸರು ಬರ್ತಿದ್ದಾರೆ.
ಹೌದು.
ಅದಕ್ಕೆ ಅವರು ಏನಾದ್ರು ಉತ್ತರ ಕೊಟ್ಟಿದ್ದಾರಾ? ಪಕ್ಷ ಅವರ ಬಗ್ಗೆ ಏನಾದ್ರು
ಇಲ್ಲ, ಕೊಡಲಿಲ್ಲ ಕೊಡಲಿಲ್ಲ.
ಈಗ ಅವರು ಪತ್ರವೇ ಸಿಗ್ಲಿಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ
ಇಲ್ಲ, ನಾನು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದು ಅವರಿಗೆ. ಅವರು ಆವಾಗ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದರು. ನಾನು ಎರಡು ಸಾರಿ ಅವರನ್ನು ಸಂಪರ್ಕ ಕೂಡ ಆಗಿದ್ದೆ, ವೈಯಕ್ತಿಕವಾಗಿ ಭೇಟಿಯಾಗಿದ್ದೆ. ಅವರ ನಮ್ಮ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ ಇದರಿಂದಾಗಿ, ಹಾಗೆ ನೀವೊಂದು ಪತ್ರಿಕಾ ಹೇಳಿಕೆ ಆದರೂ ಕೊಡಬೇಕು, ಏನು ಕಾರಣ ನೀವು ಈಗೀಗ ನಮಗೆ ಗೊತ್ತಿಲ್ಲ ಅವರು ಸ್ಟೇಷನಲ್ಲಿ ಏನು ಮಾತುಕತೆ ಮಾಡಿದ್ದಾರೆ ಏನು ಅಂತ ನಮಗೆ ಮಾಹಿತಿ ಇಲ್ಲ. ಒಮ್ಮೆ ನಾನು ಕೇಳುವಾಗ ಅವರು ಹೇಳಿದರು ಅದನ್ನು ನಾವೇ ಮುಗಿಸ್ತೇವೆ, ಮಾತುಕತೆಯಲ್ಲಿ ಮುಗಿಸ್ತೇವೆ ಅಂತ ಹೇಳಿದ್ರು. ಮತ್ತು ಎರಡು ಕುಟುಂಬದ ವೈಯಕ್ತಿಕ ವಿಚಾರ, ಪಕ್ಷಕ್ಕೂ ಅದಕ್ಕೂ ನಿಜವಾಗಿ ಏನೇ ಸಂಬಂಧ ಇಲ್ಲ. ಮತ್ತೆ ಮುಗಿಯುವುದಾದರೆ ಒಳ್ಳೆಯದರಲ್ಲಿ ಮುಗಿಯುವುದಾದರೆ ನಮ್ಮಿಂದ ಅದಕ್ಕೆ ತೊಂದರೆ ಆಗಬಾರ್ದು ಹೇಳುವ ದೃಷ್ಟಿಯಲ್ಲಿ ಮಾತ್ರ ನಾವು ಸುಮ್ಮನೆ ಇದ್ದದ್ದು. ಮತ್ತು ಅವರು ಎರಡನೇ ಸಾರಿ ಹೇಳುವಾಗ ಒಂದು ಪತ್ರಿಕಾ ಹೇಳಿಕೆ ಆದರೂ ಕೊಡಿ, ನಿಮ್ಮ ನಿಲುವೇನು ಒಂದು ಹೇಳಿಕೆ ಕೊಡಿ ಅಂತ ಎರಡು ಸಾರಿ ಅವರಿಗೆ ಅವಕಾಶ ಹೋಗಿ ನಾನೇ ಖುದ್ದು ಭೇಟಿ ಮಾಡಿ ಬಂದಿದ್ದೇನೆ. ಅವರು ಅದಕ್ಕೆ ಹೇಳ್ತೇನೆ, ನಾಳೆ ಹೇಳ್ತೇನೆ ಹೀಗೆ ಹೇಳಿದರು. ಮತ್ತು ನಮಗೆ ಪಾರ್ಟಿಯಿಂದ ಕೊಡದೆ ಉಪಾಯ ಇಲ್ಲ.
ಈಗ ನೀವು ಲೆಟರ್ ಪಾರ್ಟಿಯ ಲೆಟರ್ ಅಲ್ಲಿ ಕೊಟ್ಟದ ಅಥವಾ ಪ್ಲೇನ್ ಪೇಪರ್ ಅಲ್ಲಿ ಕೊಟ್ಟದ?
ಲೆಟ್ರೇಡಲ್ಲಿ ಅದು ಮೊನ್ನೆ ನಿಮ್ಮ ಮಾಧ್ಯಮಕ್ಕೆ ಕಳಿಸುವಾಗ ಮಾತ್ರ.
ಅದನ್ನೇ ಕೇಳಿದೆ ನಾನು, ಲೆಟರ್ ಅಲ್ಲಿ ಕೊಟ್ಟದ್ದ ಅಥವಾ
ಹೌದು, ಲೆಟ್ರೇಡಲ್ಲೇ ಕೊಟ್ಟದ್ದು.
ಉತ್ತರ ಕೊಡ್ಲಿಕ್ಕೆ ಏನಾದರೂ ಅವರಿಗೆ ಡೆಡ್ಲೈನ್ ಇದೆಯಾ? ಇಷ್ಟು ದಿವಸದೊಳಗೆ ಉತ್ತರಿಸಿ ಅಂತ
ಆ್ಯಕ್ಚುಲಿ ಅದರಲ್ಲಿ ಏನು ಮೆನ್ಷನ್ ಮಾಡಲಿಲ್ಲ. ಆ್ಯಕ್ಚುಲಿ ಏಳು ದಿವಸದಲ್ಲಿ ಕೊಡಬೇಕಾಗ್ತದೆ.
ಎಷ್ಟು ದಿನ ನೀವು ಕೊಟ್ಟು?
ಕೊಟ್ಟು ಏ ನಾಲ್ಕು ತಾರೀಕಿಗೆ ಕೊಟ್ಟದ್ದು.
ಜುಲೈ ನಾಲ್ಕಕ್ಕಲ್ಲ
ಹೌದು,
ಆರು ದಿವಸ ಆಯ್ತು, ಹನ್ನೊಂದು.
ಮುಂದಿನ ಕ್ರಮ ಏನು ಅಥವಾ ಮುಂದಿನ ನಡೆ ಏನು ಬಿಜೆಪಿ?
ಪಕ್ಷ ತೀರ್ಮಾನ ಮಾಡ್ತದೆ.
ನನಗೆ ಪಕ್ಷ ಅಂತ ಹೇಳಿದ್ರೆ ನೀವೇ ಅಲ್ವಾ ಸರ್? ಇಲ್ಲಿಗೆ ಪುತ್ತೂರಲ್ಲಿ ನೀವೇ ಅಲ್ವಾ ಪಕ್ಷಾಧ್ಯಕ್ಷರು?
ಇಲ್ಲ, ಇಲ್ಲಿಗೆ ಇಲ್ಲಿಗೆ ನನ್ನ ನಾನೇ ಆದರೂ ಅವರನ್ನು ಬೇರೆ ಯಾವುದು ಮುಂದಿನ ಕ್ರಮ ತಗೊಳ್ಳುವ ಅಧಿಕಾರ ನನಗಿಲ್ಲ, ಅದು ಮೇಲಿಂದವೇ ಆಗಬೇಕು.
ಈಗ ಇವತ್ತಿಗೆ ಏಳು ದಿವಸ ಆಯ್ತು.
ಹೌದು, ಅವರು ಸಿಗಲಿಲ್ಲ ಹೇಳ್ತಾ ಇದ್ದಾರೆ. ನಾನು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದು.
ಸಿಗ್ಲಿಲ್ಲ ಅಂತ.
ಹೌದು, ಏನು ಅದನ್ನ ಅಂತ.
ಅಥವಾ ಇದರಲ್ಲೂ ಒಂದು ಏನು ಸಂತ್ರಸ್ತೆ,
ಅಲ್ಲ, ಇಡೀ ಮಾಧ್ಯಮದಲ್ಲಿ ಎಲ್ಲ ಸಹ ಬಂದಿದೆಲ್ಲ, ಆದ್ರೂ ಸಿಗ್ಲಿಲ್ಲ ಅಂತ
ಹೌದು,
ಅದೊಂದು
ಇಂಥದ್ರಲ್ಲಿ
ಅಲ್ಲ, ನಾನು ರಿಜಿಸ್ಟರ್ಡ್ ಪೋಸ್ಟ್ ಕೂಡ ಮಾಡಿದ ಇದು ಉಂಟು ನನ್ನ ಹತ್ರ ಉಂಟು.
ಪಕ್ಷ.
ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಈ ರೀತಿಯ ಒಂದು ಗೊಂದಲಗಳು ಯಾಕೆ ಸರ್?
ಇಲ್ಲ, ಗೊಂದಲ ಅವರ ವೈಯಕ್ತಿಕ ವಿಚಾರದ ಅದರಲ್ಲಿ ಮತ್ತೆ ಮಾತುಕತೆಯಲ್ಲಿ ಮುಗೀತದೆ ಹೇಳುವ ದೃಷ್ಟಿಯಲ್ಲಿ ಮಾತ್ರ. ಯಾಕೆಂದರೆ ಇದರಲ್ಲಿ ಹುಡುಗಿಯ ಭವಿಷ್ಯ ಕೂಡ ಇದೆ, ಹುಡುಗನ ಭವಿಷ್ಯ ಕೂಡ ಇದೆ. ಹಾಗಾಗಿ ಪಕ್ಷದ ಇದು ನೇರ ಇದು ಏನಿಲ್ಲ. ಅವರು ಪಕ್ಷದ ಅವರ ತ ಈಗ ಯಾರು ಹುಡುಗ ಇದ್ದಾರೆ ಅವರ ತಂದೆ ಬಿ ಜೆ ಪಿಯಲ್ಲಿದ್ದರು, ಬಿ ಜೆ ಪಿಯ ಮಾಜಿ ಮಂಡಲ ಅಧ್ಯಕ್ಷ ಆಗಿದ್ದರು. ಅದು ಬಿಟ್ಟರೆ ಪಕ್ಷದ ನೇರ ಅದರಲ್ಲಿ ಇದು ಏನಿಲ್ಲ.
ಹಾಗಲ್ಲ, ಪಕ್ಷದಲ್ಲಿ ಈಗ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಬಿಜೆಪಿ ಇಲ್ಲಿ ಇಂತಹ ವಿಷಯಗಳಲ್ಲಿ ಟಾರ್ಗೆಟ್ ಆಗ್ತಾ ಇದೆ ಯಾಕೆ? ಪುತ್ತೂರಿನಲ್ಲಿ ಬಿಜೆಪಿ ಕಾರ್ಯಕರ್ತರಿರಲಿ, ಬಿಜೆಪಿಯ ಪ್ರಮುಖರಿರಲಿ, ಬಿಜೆಪಿ ಸೇರ್ಪಡೆಯಾದವರಿರಲಿ, ಅವರ ಮೇಲೆ ಈ ರೀತಿಯ ಒಂದು ಆಪಾದನೆಗಳು ಬರ್ತಾ ಇದೆ ಯಾಕಾಗಿ?
ಅದನ್ನೇ
ಕಾರಣ ಏನು?
ಕಾರಣ ಏನಿಲ್ಲ. ಯಾಕಂತ ಹೇಳಿದರೆ ಬಿ ಜೆ ಪಿ ಕಳೆದ ಚುನಾವಣೆಯನ್ನು ನೀವು ನೋಡಿದಿರಿ, ಸಹಕಾರಿ ಚುನಾವಣೆಯನ್ನು. ನಾವೇನಿದ್ರು ನಮ್ಮದು ಗೆಲುವು ಮುಖ್ಯ ಗುರಿ, ಪಕ್ಷದ ಪಕ್ಷ ಗೆಲ್ಲಬೇಕನ್ನೋ ಒಂದು ಉದ್ದೇಶಕ್ಕೋಸ್ಕರ ನಮ್ಮ ಒಳಗೆ ಸ್ವಾಭಾವಿಕವಾಗಿ ರಾಜಕೀಯವಾಗಿ ಸದೃಢವಾಗಿ ಬೆಳೆದಿರುವಂಥ ಪಕ್ಷ ಎಲ್ಲರನ್ನು ಒಟ್ಟು ಮಾಡಿಕೊಂಡು ಹೋಗುವಾಗ ವ್ಯತ್ಯಾಸಗಳಾಗುವಂಥದ್ದು ಸಹಜ.
ರಿಜಿಸ್ಟರ್
ಮತ್ತು ಈಗಾಗಲೇ ನಾವು ಯಾವುದೆಲ್ಲ ಗೊಂದಲಗಂತ ಕಾಣ್ತಾ ಇತ್ತು ಅದೆಲ್ಲವನ್ನು ಸರಿ ಮಾಡಿದ್ದೇವೆ. ಮುಂದೆ ಚುನಾವಣೆಯಲ್ಲಿ ಕೂಡ ನಮಗೆ ಧೈರ್ಯದಿಂದ ಹೇಳ್ಬೋದು, ನಾವು ಗೆಲುವು ನಮ್ಮದೇ.
ಈಗ ಯುವತಿಗೆ ಏನ್ ನ್ಯಾಯ ಕೊಡಿಸ್ತೀರಿ?
ಯಾವುದಕ್ಕೆ
ಸಂತ್ರಸ್ತ ಯುವತಿಗೆ ಏನು ನ್ಯಾಯ ನಿಮ್ಮ ಪಕ್ಷದ ಕಡೆಯಿಂದ ಸಿಗತ್ತೆ?
ಈಗ ಪಕ್ಷದ ಪಕ್ಷದ ಈಗ ಇದರಲ್ಲಿ ಉಂಟಲ್ಲ,
ಅವಳು ಒಬ್ಳು ಹಿಂದೂ ಯುವತಿ ಅಲ್ವಾ? ಈಗ ಅವಳಿಗೊಂದು ನ್ಯಾಯ ಕೊಡಿಸ್ಬೇಕಾದ್ರೆ ಪಕ್ಷದ ಒಂದು ಜವಾಬ್ದಾರಿ ಕೂಡ ಹೌದಲ್ವಾ?
ಸಾರ್ವಜ
ಈಗ ಉಳಿದ ಯಾವುದೋ ವ್ಯಕ್ತಿ ಮಾಡಿದ್ರೆ ಇದನ್ನು ಬೇರೆ ಆಂಗಲ್ ಅಲ್ಲಿ ನೀವು ತಗೊಂಡೋಗ್ತಾ ಇದ್ದೀರಿ. ಇದರಲ್ಲಿ ಈಗ ಹಿಂದೂ ಯುವತಿಗೆ ಹಿಂದೂ ಯುವಕರಿಂದ, ಅದು ಬಿಜೆಪಿ ಮುಖಂಡನ ಪುತ್ರನಿಂದಲೇ ಆಗಿರುವಂತ ಅನ್ಯಾಯ, ಅದಕ್ಕೆ ಏನ್ ನ್ಯಾಯ ಕೊಡಿಸ್ತೀರಿ?
ಈಗ ಅದು ನ್ಯಾಯಾಲಯದಲ್ಲಿ.
ಈಗಾಗಲೇ ನಾವು ಇಡೀ ನಮ್ಮ ಬಿ ಜೆ ಪಿ ಹಿರಿಯರು ನಾವೆಲ್ಲರೂ ಸ್ಪಷ್ಟವಾಗಿ ತೀರ್ಮಾನ ಮಾಡಿದ್ದೇವೆ. ನಿಮಗೆ ಮಾಧ್ಯಮದ ಮುಖಾಂತರ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದೇವೆ. ಸಂತ್ರಸ್ತೆ ಯುವತಿಗೆ ನ್ಯಾಯವನ್ನು ಯಾವತ್ತೂ ನಾವು ಕೂಡ ಕೊಡಲಿಕ್ಕೆ ಸದಾ ಸಿದ್ಧರಿರುವ ರೀತಿಯಲ್ಲಿ ನಾವು ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದೇವೆ. ಮುಂದಕ್ಕೆ ಕೂಡ ನಾವು ನಮ್ಮಿಂದ ಯಾವ ರೀತಿ ಅವರ ತಂದೆಗೆ ಕನ್ವಿನ್ಸ್ ಮಾಡುವಂಥದ್ದು ಕೆಲಸವನ್ನು ಈಗಲೇ ಮಾಡಿರುವಂಥದ್ದನ್ನು ಹೇಳಿದ್ದೇವೆ. ಇನ್ನು ಮುಂದಕ್ಕೂ ನಾವು ಮಾಡ್ತೇವೆ. ಮತ್ತು ಅವರೇನ ಕಾರ್ಡು ಕಾನೂನು ಕಚೇರಿ ಅನ್ನೋಗ ಡಿ ಎನ್ ಎ ಅಂಥದ್ದೇ ನಾವು ಮಾತಾಡಿರುವಂಥದ್ದು ನಿಮಗೆಲ್ಲ ಗೊತ್ತು. ಮುಂದಿನ ಪ್ರಕ್ರಿಯೆ ಅದು ಇರ್ಬೋದು. ಹಾಗಾಗಿ ಒಬ್ಬ ಇಪ್ಪತ್ತೊಂದು ವರ್ಷ ತುಂಬಿದ ಬಾಲಕ ಮತ್ತು ತಂದೆಗೆ ಕಾನೂನಿನ ವ್ಯವಸ್ಥೆಗೆ ಸ್ವಂತ ಅವನಿಗೆ ಅಧಿಕಾರ ಉಂಟು ಮಗನಿಗೆ. ಹಾಗಾಗಿ ತಂದೆ ಏನು ಮಾಡ್ಬೋದಾ ಅದನ್ನು ತಂದೆ ಹತ್ರ ನಾವು ಮಾಡಿ ಮುಗಿಸ್ಲಿಕ್ಕೆ ಏನೆಲ್ಲ ಆಗ್ತದೆ ಅದನ್ನೆಲ್ಲವನ್ನು ಮಾಡಿದ್ದೇವೆ. ಇನ್ನು ಮುಂದಕ್ಕೂ ನಾವು ಮಾಡ್ತೇವೆ, ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ.
ಸರ್, ಈಗ ಒಂದು
ಸಂತ್ರಸ್ತೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವಂಥ ಪ್ರಶ್ನೆ ಇಲ್ಲ.
ಅಲ್ಲ, ಈಗ ಪುತ್ತೂರು ಅದು ಸಂಘ ಪರಿವಾರದ ಹಿರಿಯ ನಾಯಕರಿರುವಂತಹ ಪ್ರದೇಶ, ಸಂಘದ ದೊಡ್ಡ ದೊಡ್ಡ ಚಟುವಟಿಕೆಗಳಿಗೆ ಕೇಂದ್ರಬಿಂದು ಇಡೀ ಜಿಲ್ಲೆಯಲ್ಲಿ ಪುತ್ತೂರು. ದೊಡ್ಡ ದೊಡ್ಡ ಮಟ್ಟದ ಏನೋ ಸಮಸ್ಯೆ ಬಂದಾಗಲೂ ಅದನ್ನು ಕೂತು ಚರ್ಚಿಸಿ ಮನೆಯೊಳಗಡೆ ಮುಗಿಸಿ ಕೊಡುವಂತ ತಾಕತ್ತಿರುವ ನಾಯಕರಿದ್ದಾರೆ ಪುತ್ತೂರಲ್ಲಿ. ಅದು ಸೈದ್ಧಾಂತಿಕವಾಗಿರ್ಬೋದು, ವಯಸ್ಸಿನಲ್ಲಿರ್ಬೋದು, ನೇತೃತ್ವದಲ್ಲಿರ್ಬೋದು. ಹಾಗಿರುವಾಗ ಇದನ್ನೊಂದು ಯಾಕೆ ನೀವೆಲ್ಲ ಕೂತು ಅಥವಾ ಹಿರಿಯರು ಸೇರಿ ಪಕ್ಷದ ನಾಯಕರಾಗಿರೋ ಕಾರಣ, ಈಗ ಅವರು ಕೌಟುಂಬಿಕ ವಲಯದಲ್ಲಿ ಇರ್ಬೋದು ಭಿನ್ನಾಭಿಪ್ರಾಯಗಳು, ಮದುವೆ ಆಗ್ಬಾರ್ದು, ಆಗ್ಬೇಕು, ಆಗ್ಬಾರ್ದು, ಈ ತರ ಇರ್ಬೋದು, ಇಲ್ಲ ಅಂತ ಹೇಳಿ ಫ್ಯಾಮಿಲಿ ಒಳಗಿನ ವಿಚಾರ. ಬಟ್ ಒಂದು ಪರಿವಾರ ನೇತೃತ್ವ ತಗೊಂಡು ಇದನ್ನು ಮುಗಿಸ್ಲಿಕ್ಕೆ ಯಾಕೆ ಪ್ರಯತ್ನ ಮಾಡಬಾರ್ದು?
ಪರಿವಾರದ ಕಡೆಯಿಂದಲೂ ಹಿರಿಯರೆಲ್ಲ ಮಾತಾಡಿದ್ದಾರೆ ಮಾತಾಡಿದ್ದಾರೆ ಮತ್ತು ಅವರಿಗೆ ಮನಸ್ಸಿಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಹಿರಿಯರೆಲ್ಲರೂ ಹೇಳಿರುವಂಥದ್ದು ನಾವೇ ಸಾಕ್ಷಿ.
ಪ್ರಯತ್ನ ಆಗಿದೆ.
ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ಅವರ ತಂದೆಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಇದೇ ರೀತಿ ಆ ಹುಡುಗಿಗೆ ಆ ಹುಡುಗನನ್ನು ಮದುವೆ ಮಾಡಿಕೊಡುವಂಥ ಎಲ್ಲ ಯೋಚನೆಗೆ ಯಾವುದೇ ಕಾರಣಕ್ಕೂ ನೀವು ವಿರೋಧ ಮಾಡಬಾರ್ದು. ಅದಕ್ಕೆ ಆಯಿತು ಅಂತ ಕೂಡಲೇ ಒಪ್ಪಿದ ನಂತರ ನಾವು ಅಲ್ಲಿಂದ ಈಚೆ ಬಂದವರು ಅಂತ ಎರಡು ದಿವಸ ಅವರು ಅದಕ್ಕೆ ಏನು ಉತ್ತರ ಕೊಡಲಿಲ್ಲ. ಅದಕ್ಕೆ ತಕ್ಷಣ ಅವರಿಗೂ ನೋಟಿಸ್ ಕೊಟ್ಟಿದ್ದೇವೆ ನಾವು, ಹೇಳಿದ್ರಲ್ಲ. ಇನ್ನು ಮುಂದಿನ ಪ್ರಕ್ರಿಯೆ ಬಗ್ಗೆ ನಮ್ಮ ಪಾರ್ಟಿ ಅದಕ್ಕೆ ಏನಾದರೂ ತೀರ್ಮಾನ ತಗೊಳ್ತದೆ.
ಎರಡು ಕುಟುಂಬದವರು ಪಾರ್ಟಿ.